Hi guys, welcome to Bhavya Sudhamani YouTube channel. Guys, ನಾನು ಈ ವಿಡಿಯೋದಲ್ಲಿ ನಾನು ಯಾವ ರೀತಿ ಪುಳಿಯೋಗರೆ ರೆಸಿಪಿನ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರಲ್ವಾ, ಸೊ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ, ಬನ್ನಿ ನೋಡೋಣ. ಫ್ರೆಂಡ್ಸ್, ನಾನು ಕುಕ್ಕರಲ್ಲಿ ಅನ್ನನ ಮಾಡ್ಕೋತಾ ಇಲ್ಲ, ಈ ರೀತಿ ತಪ್ಪಲೆಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ಪುಳಿಯೋಗರೆಗೆ ಸ್ವಲ್ಪ ಅನ್ನ ಉಡುಡಿಯಾಗಿ ಬಿಡಿ ಬಿಡಿಯಾಗಿ ಇರಲಿ ಅಂದ್ಬಿಟ್ಟು ನಾನು ಈ ರೀತಿ ತಪ್ಪಲೆಯಲ್ಲಿ ಮಾಡ್ಕೊಂಡಿದ್ದೀನಿ. ನಾನು ಇವಾಗ ಗೊಜ್ಜು ಮಾಡೋದಕ್ಕೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಹೆಸರುಬೇಳೆನ ಹಾಕಿ ಸ್ವಲ್ಪ ಕೆಂಪಿಗೆ ಫ್ರೈ ಆಗೋ ರೀತಿ ಮಾಡ್ಕೊಳ್ತೀನಿ. ಜೊತೆಗೆ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಸಾಸಿವೆ, ಜೀರಿಗೆ, ಒಣಮೆಣ್ಸಿಕಾಯಿ ಮತ್ತು ಕರ್ಬೇವಿನ ಎಲೆನ ಹಾಕ್ಕೊಂಡು ಸ್ವಲ್ಪ ಅದು ಕೆಂಪಾಗೋ ತನಕ ಫ್ರೈ ಮಾಡ್ಕೊಳ್ತೀನಿ. ಕಡಲೆಬೇಳೆ, ಹೆಸರುಬೇಳೆ ಮತ್ತು ಕರ್ಬೇವಿನ ಸೊಪ್ಪು ಎಲ್ಲ ಸ್ವಲ್ಪ ಕೆಂಪಿಗಾದ ತಕ್ಷಣವೇ ನಾನು ಎಮ್ ಟಿ ಆರ್ ಪುಳಿಯೋಗರೆ ಪ್ಯಾಕೆಟ್ನ ಒಂದನ್ನು ಯೂಸ್ ಮಾಡ್ತಾಯಿದ್ದೀನಿ. ನಾನು ಬರೀ ಒಂದು ಪ್ಯಾಕೆಟ್ನ ಯೂಸ್ ಮಾಡಿಬಿಟ್ಟು ನಾನು ಪುಳಿಯೋಗರೆನ ಮಾಡ್ತಾಯಿದ್ದೀನಿ ಇವತ್ತು ನಾನು. ಇದನ್ನು ಕೂಡ ಸ್ವಲ್ಪ ಹೊತ್ತು ಈ ರೀತಿ ಫ್ರೈ, ಜಾಸ್ತಿ ಹೊತ್ತು ಫ್ರೈ ಮಾಡಬಾರ್ದು ಎಣ್ಣೆಲಿ ಈ ಪ ಪುಳಿಯೋಗರೆ ಪ್ಯಾಕೆಟ್ ಪುಡಿನ ಹಾಕಿದ್ಮೇಲೆ. ಆಮೇಲೆ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಬೇಳೆ ಸಾಂಬಾರು ಪುಡಿ, ಬೆಲ್ಲನ ಹಾಕ್ತಾಯಿದ್ದೀನಿ. ಅದನ್ನು ಹಾಕಿದ್ಮೇಲೆ ಎಳ್ಳು, ಬಿಳಿ ಎಳ್ಳನ್ನ ನಾನು ಹುರ್ಕೊಂಡು ಮಡಿಕೊಂಡಿದ್ದೆ ಸ್ವಲ್ಪ, ಅದನ್ನು ಸಹ ಇದ್ರ ಜೊತೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಸಣ್ಣ ನಿಂಬೆಹಣ್ಣು ಗಾತ್ರದಷ್ಟು ನಾನು ಹುಣಸೆ ಹುಳಿನ ನೆನೆ ಹಾಕಿದ್ದೆ, ಅದನ್ನು ಇವಾಗ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಗೈಸ್, ಇದು ಹುಣಸೆ ಹುಳಿ ಹಾಕಿದ್ಮೇಲೆ ಒಂದೆರಡು ನಿಮಿಷ ಕುದಿ ಬರಬೇಕು. ಇವಾಗ ಸ್ವಲ್ಪ ಕುದಿ ಬಂದಮೇಲೆ ಇದ್ರ ಜೊತೆಗೆ ನಾನು ಕೊಬ್ಬರಿ ತುರಿನ ನಾನು ತುರ್ಕೊಂಡು ಮಡಿಕೊಂಡಿದ್ದೆ, ಅದನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಆಪ್ಷನಲ್ಲು, ನೀವು ಕೊಬ್ಬರಿ ತುರಿ ಹಾಕ್ಕೊಂಡ್ರೆ ಹಾಕೋಬೋದು, ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಕೊಬ್ಬರಿ ತುರಿನ ಇದ್ರ ಜೊತೆಗೆ ಸೇರಿಸ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೊನೆಯಲ್ಲಿ ನಾನು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ಗೈಸ್, ಈ ಪುಳಿಯೋಗರೆ ಗೊಜ್ಜು ಸ್ವಲ್ಪ ಗಟ್ಟಿ ಅನಿಸಿದ್ರೆ ನಾವು ಸ್ವಲ್ಪ ನೀರು ಸಹ ಸೇರಿಸ್ಕೊಳ್ಬೋದು, ಜಾಸ್ತಿ ಹಾಕೋಬಾರ್ದು. ಸ್ವಲ್ಪ ನೀರು ಸೇರಿಸ್ಕೊಂಡು ಅದು ಒಂದು ಕುದಿ ಬರೋ ತನಕ ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೋಬೇಕು. ಗೊಜ್ಜೆಲ್ಲ ಚೆನ್ನಾಗಿ ಬೆಂದಿದೆ ಅಂದಾಗ ನಾವು ಇದ್ರ ಜೊತೆಗೆ ಅನ್ನನ ಮಿಕ್ಸ್ ಮಾಡ್ಕೋಬೋದು. ಗೈಸ್, ಒಬ್ಬೊಬ್ಬರು ಅನ್ನ ಬೇರೆ ಮತ್ತು ಈ ರೀತಿ ಗೊಜ್ಜು ಬೇರೆ ಮಾಡ್ಕೊಳ್ತಾರೆ. ನಾವು ಸಹ ಮೊದಲೆಲ್ಲ ಹೀಗೆ ಮಾಡ್ಕೊಳ್ತಾ ಇದ್ವಿ. ಈ ರೀತಿ ಗೊಜ್ಜು ಬೇರೆ ಮಾಡಿಕೊಂಡು ರೈಸ್ ಬೇರೆ ಮಾಡಿಕೊಂಡು ಸರ್ವ್ ಮಾಡ್ಬೇಕಾದ್ರೆ ಸೆಪ್ ಸೆಪ್ರೇಟೇ ಸರ್ವ್ ಮಾಡ್ತಾಯಿದ್ವಿ. ಬಟ್ ಇವಾಗ ನಾನು ಇವಾಗ ಗೊಜ್ಜು ಜೊತೆಗೇ ರೈಸ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಗೊಜ್ಜೇನು ಉಳ್ಸೋದಕ್ಕೆ ಹೋಗಲ್ಲ, ನಾನು ಎಷ್ಟು ಮಾಡಿರ್ತೀನಿ ಅಷ್ಟು ಮಾತ್ರ ನಾನು ಪುಳಿಯೋಗರೆನ ಮಾಡ್ಕೊಳ್ತೀನಿ ಅವತ್ತೊಂದು ದಿನಕ್ಕೆ. ಗೈಸ್, ನಾನು ಇವಾಗ ಗೊಜ್ಜು ಜೊತೆಗೆ ರೈಸ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಗೈಸ್, ನೀವು ನೋಡ್ಬೋದು ತಪ್ಪಲೆಯಲ್ಲಿ ಈ ರೀತಿ ಮಾಡ್ಕೊಂಡಿದ್ದೀನಿ. ರೈಸು ಕೂಡ ಉಡುಡಕ್ಕೆ ಚೆನ್ನಾಗಿ ಬಂದಿದೆ. ನಾನು ಕುಕ್ಕರಲ್ಲಿ ಮಾಡಿದ್ರೆ ಸ್ವಲ್ಪ ಮುದ್ದು ಮುದ್ದೆ ಆಗಿಬಿಟ್ರೆ, ಅಂದರೆ ಮಾಮೂಲಿ ರೈಸ್ ಥರನೇ ಇರುತ್ತೆ, ಬಟ್ ಈ ಇಷ್ಟು ಉಡುಡಿಯಾಗಿರೋದಿಲ್ವಲ್ಲ ಅಂದ್ಬಿಟ್ಟು ನಾನು ನಾನು ಕುಕ್ಕರಲ್ಲಿ ಜಾಸ್ತಿ ಏನು ಮಾಡೋದಕ್ಕೆ ಹೋಗೋದಿಲ್ಲ. ಅದಕ್ಕೆ ನಾನು ಈ ರೀತಿ ಪುಳಿಯೋಗರೆ ಚಿತ್ರಾನ್ನ ಏನಾದ್ರು ಮಾಡಿದ್ರೆ ಈ ರೀತಿ ತಪ್ಪಲೆಯಲ್ಲಿ ಮಾಡ್ಕೊಬಿಡ್ತೀನಿ ಅನ್ನನ. ಇವಾಗ ನಾನು ಗೊಜ್ಜು ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ರೈಸ್ನ. ಗೈಸ್, ರುಚಿ ಏನಾದ್ರು ಕಮ್ಮಿ ಇದ್ದರೆ ನೀವು ಇವಾಗಲೇ ಮಿಕ್ಸ್ ಮಾಡ್ತಾ ಇರಬೇಕಾದ್ರೆ ನೋಡಿಬಿಟ್ಟು ನೀವು ಪುನಃ ಸೇರಿಸ್ಕೊಳ್ಬೋದು. ನಾನು ಈ ರೀತಿ ಡೈರೆಕ್ಟು ಮಾಮೂಲಿ ಅನ್ನನ ಗೊಜ್ಜಿಗೆ ಸೇರಿಸ್ಕೊಳ್ಳೋದ್ರಿಂದ ಒಂಥರ ಡಿಫ್ರೆಂಟ್ ಟೇಸ್ಟೇ ಬರ್ತಾಯಿತ್ತು. ಸಪ್ರೇಟ್ ಗೊಜ್ಜು ಮತ್ತು ರೈಸ್ ಮಾಡಿಕೊಂಡು ತಿನ್ನೋದಕ್ಕೂ ಬಟ್ ಈ ರೀತಿ ಮಾಡಿಕೊಂಡು ತಿನ್ನೋದಕ್ಕೂ ಬೇರೆ ಟೇಸ್ಟೇ ಬರ್ತಾಯಿತ್ತು. ಅಂದರೆ ಅದಕ್ಕೆ ಜಾಸ್ತಿ ಹುಳಿ ಬಿಡ್ತಾರೆ ಗೈಸ್. ನಾನು ಇದಕ್ಕೆ ಜಾಸ್ತಿ ಏನು ಹುಳಿ ಬಿಡೋದಕ್ಕೆ ಹೋಗಲ್ಲ, ಮೀಡಿಯಮಾಗಿ ಹುಣ್ಸೆಹಣ್ಣು ಹುಳಿನ ಬಿಟ್ಬಿಟ್ಟು ಈ ರೀತಿ ಮಾಡ್ತೀನಿ. ಟೇಸ್ಟ್ ಮಾತ್ರ ಮಸ್ತಾಗಿರುತ್ತೆ. ಆವಾಗಲಿಂದ ನಾನು ಈ ರೀತಿಯೇ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಪುಳಿಯೋಗರೆ ಎಲ್ಲ ಈ ರೀತಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಡೈರೆಕ್ಟು ಸರ್ವ್ ಮಾಡ್ಕೊಳ್ಳೋಕೆ ಹೋಗಬಾರ್ದು. ನಾನು ಮಾಡ್ತಾಯಿದ್ದೀನಲ್ಲ ಗೈಸ್, ಈ ರೀತಿ ರೈಸ್ ಎಲ್ಲನೂ ಒಂದೇ ಕಡೆ ಇರೋ ರೀತಿ ಮಾಡಿ ಇದ್ರ ಮೇಲ್ಗಡೆ ತಟ್ಟೆನ ಮುಚ್ಚಬೇಕು. ಒಂದು ಟೂ ಇಂದ ತ್ರೀ ಮಿನಿಟ್ಸು ತಟ್ಟೆನ ಈ ರೀತಿ ಮುಚ್ಚಿಬಿಟ್ಟು ಹಾಗೆ ಬಿಡಬೇಕು. ಡೈರೆಕ್ಟು ಸರ್ವ್ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಈ ರೀತಿ ಮಾಡೋದ್ರಿಂದ ಪುಳಿಯೋಗರೆ ಒಂದು ಒಳ್ಳೆ ಮಿಕ್ಸ್ ತೊಗೊಂಡು ಒಂದು ಒಳ್ಳೆ ಟೇಸ್ಟ್ ಕೂಡ ತಗೊಳುತ್ತೆ. ಈ ರೀತಿ ಮಾಡಿದ್ಮೇಲೆ ಗೈಸ್ ಪುಳಿಯೋಗರೆ ಕೂಡ ತುಂಬ ರುಚಿಕರವಾಗಿ ರೆಡಿ ಆಗಿರುತ್ತೆ. ಈಗ ನಾವು ಸರ್ವ್ ಮಾಡ್ಕೊಳ್ಬೋದು. ಗೈಸ್, ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಟೇಸ್ಟ್ ಕೂಡ ಮಸ್ತಾಗಿತ್ತು ಅಂತಲೇ ಹೇಳ್ಬೋದು. ಗೈಸ್, ನೀವು ಒಂದ್ಸಲ ಈ ರೀತಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಯಾವ ರೀತಿ ಬಂದಿತ್ತು ಹೇಗೆ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹೀಗೆ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟಿಂಗ್ ಮಾಡಿ. Thank you.